ದಲ್ಲಿ ಒಂದ ದುಃಖದ ಸನ್ನಿವೇಶ ತಮಗ.
ಹಾ ಹಾ ಏನ್ರಿಪ್ಪ ಅದು?
ನಮ್ಮ ಹಾಲ ಮತದೊಳಗ ಜೇವೂರ ಗೌಡರು, ಹೈನಾಳ ಚಂದ್ರಾಮ ಮುತ್ಯ ಇಂತಿಂತ ತತ್ವಜ್ಞಾನಿಗಳು ದೇವರ ಜೋಡಿ ಮಾತಾಡಿ ಹಾಡಿ ಹೋದ್ರು.
ಹಾ ಹಾ ಏ ಹೋಗ್ಯಾರಲ್ರಿಪ್ಪ.
ಒಂದು ಗಾಣಿಗರ ಸಮಾಜದಲ್ಲಿ ಜನ್ಮ ವ್ಯಕ್ತಿ ಬಂದು ಐವತ್ತ ನಾಲ್ಕು ವರ್ಷ ಡೊಳ್ಳಿನ ಹಾಡ ಹಾಡಿ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸೋನ್ಯಾಳ ಹನುಮಂತ ಗೌಡರು ಇವತ್ತು ನಮ್ಮನ್ನ ಅಗಲಿ ಹೋದ್ರು.
ಹಾ ಹಾ.
ನಮ್ಮನ್ನು ದುಃಖದ ಸನ್ನಿವೇಶ ನಮ್ಮ ಹನುಮಂತ ಮಾಸ್ತರ್ ಈ ಸ್ಟೇಟಸ್ದಾಗ ತೋರಿಸ್ದ.
ಹೌದು.
ಈ ಸ್ಟೇಟಸ್ದಾಗ ಬಂದದ. ಇನ್ನು ಮಾತಾಡಕ್ಕೂ ಮೂಡಿಲ್ಲ, ಅದು ಹಾಡಕ್ಕೂ ಮೂಡಿಲ್ಲ. ಯಾಕಂತಂದ್ರ ಮೋತಿ ಭಾಷೆ ಮೋತಿಗೆ ಗುರುತಾಗ್ತವ.
ಹಾ ಹಾ ಹೌದು.
ಬಹಳ ಏನ್ ಮಾತಾಡೋದಿಲ್ಲ.
ಹಾ ಹಾ
ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಆ ಕಡೆ ಹೋಗ್ಬೇಕಾಗ್ತದ.
ಹೌದು.
ಆ ಇವತ್ತಿನ ದಿವಸ ನಮ್ಮ ಮಲ್ಲಿಕಾರ್ಜುನ ಮಾಸ್ತರ್ಗ ದೈವಕ್ಕೆ ನಾವು ವಜ್ಜಾಗಬಾರ್ದು.
ಹಾ ಹಾ ಹೌದು.
ಇವತ್ತಿನ ದಿವಸ ಹ್ಮ್, ಅದ್ರ ರಂಗ ಹೋಗ್ಯದ.
ಹಾ ಹಾ ಏ ಹೋಗ್ಯಾದ್ರಿಪ್ಪ.
ಏನ್ ಹೋದಿಲ್ಲ ರುಚಿ.
ಹೌದು.
ಅದಕ್ಕ.